Hi friends, good evening ಎಲ್ರಿಗೂ. ನಮ್ಮ ಪಯಣ ಇವತ್ತು ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ನಾನು ಒನ್ ಇಯರ್ ಮುಂಚೆ ಹೋಗಿದ್ದೆ, ಇವಾಗ ಹೋಗಬೇಕು ಅಂತ ತುಂಬ ಅನ್ಕೋತಾ ಇದ್ದೆ, ಹೋಗೋಕೆ ಆಗಿರಲಿಲ್ಲ ರಾಯನ ಮೀಟ್ ಮಾಡೋಕ್ಕೆ. ಇವಾಗ ಮನ್ಸು ಮಾಡಿ ಹೊರಟಿದ್ದೀನಿ ಹೋಗೋಣ ಅಂತ ಅಂದ್ಬಿಟ್ಟು. ಬನ್ನಿ ಹತ್ತತ್ರ ಅಲ್ಲೇ ಟ್ರೈನ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಸ್ಸಲ್ಲೆಲ್ಲ ತುಂಬ ರಿಸ್ಕ್ ಆಗುತ್ತೆ, ಪಾಪು ಬೇರೆ ಇದ್ದಾನಲ್ಲ ಅಂದ್ಬಿಟ್ಟು ಟ್ರೈನ್ಗೆ ಹೋಗೋಣ ಅಂತ ಅಂದ್ಕೊಂಡು ಟ್ರೈನ್ಗೆ ಹೊರಟಿದ್ದೀವಿ. ಇವಾಗ ಹತ್ತತ್ರ ಇನ್ನೇನು ರೈಲ್ವೆ ಸ್ಟೇಷನ್ ಹತ್ರ ಇದ್ದೀನಿ ನೋಡಿ. ಇನ್ನೇನು ಬಂದ್ವಿ ರೈಲ್ವೆ ಸ್ಟೇಷನ್ ಹತ್ರ. ತುಂಬ ಕ್ಲೌಡ್ ಇತ್ತು ರೈಲ್ವೆ ಸ್ಟೇಷನಲ್ಲಿ ಕೂಡ, ತುಂಬ ಜನ ಇತ್ತು. ಅಂದರೆ ನಾಳೆ ತುಂಬ ರಜೆ ಇರೋದ್ರಿಂದ ತುಂಬ ರಶ್ ಇದೆ. ಆದ್ರೂ ಹಾಗೆ ಹಿಂಗೆ ಮಾಡಿ ಟ್ರೈನ್ ರೀಚ್ ಮಾಡಿದ್ವಿ. ನಾವು ಹೋಗೋ ಅಷ್ಟೊತ್ತಿಗೆ ಬೆಳಗ್ಗೆ ಆಗಿತ್ತಾಲೇನೆ ನೋಡಿ. ತುಂಬ ರಶ್ ಇತ್ತು. ನಾವು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಂಡು ಹೋದ್ವಿ. ಅಲ್ಲಂತೂ ತುಂಬ ಕಲ್ಲು ಗುಡ್ಡೆ ಬರೀ ಇದೇ ಥರ ಇದೆ. ಇನ್ನೇನು ಹತ್ತತ್ರ ಇವಾಗ ಮಂತ್ರಾಲಯ ರೀಚ್ ಆದ್ವಿ ನೋಡಿ. ಮಂತ್ರಾಲಯ ರೀಚ್ ಆಗಿದ್ದೀವಿ. ಅಲ್ಲಿಂದ ಟ್ರೈನಿಂದ ಬಂದರೆ ಫಿಫ್ಟಿ ರುಪೀಸ್ ಕೊಟ್ಟು ಆಟೋಗೆ ಹೋಗಬೇಕು, ಫಿಫ್ಟಿ ರುಪೀಸ್ ತೊಗೋತಾರೆ. ಇನ್ನೇನು ನೋಡಿ ಮಂತ್ರಾಲಯ ರೀಚ್ ಆಗಿದ್ದೀವಿ. ಅಲ್ಲಿಗೆ ಬಂದು ರೂಮ್ ಮಾಡ್ಕೊಂಡು ಫ್ರೆಶ್ ಅಪ್ ಆದ್ವಿ ಎಲ್ಲರೂ. ಫ್ರೆಂಡ್ಸ್ ಜೊತೆ ಹೋಗಿದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಬೇಗ ರೆಡಿ ಆದ್ವಿ ಎಲ್ಲರೂ. ಅಲ್ಲಿ ನದಿಲೆಲ್ಲ ಮುಳುಗೋಕ್ಕಾಗಲ್ಲ, ಲೇಡೀಸ್ ಬೇರೆ ಅಲ್ವಾ, ಡ್ರೆಸ್ ಎಲ್ಲ ಚೇಂಜ್ ಮಾಡೋಕ್ಕೋಗಲ್ಲ ಅಂದ್ಬಿಟ್ಟು ನಾವು ಅಲ್ಲೇ ರೂಮ್ ಮಾಡ್ಕೊಂಡ್ವಿ. ಟೆಂಪಲ್ ಹತ್ರನೇ ರೂಮ್ ಮಾಡ್ಕೊಂಡು ಬಂದ್ವಿ. ಫ್ರೆಶ್ ಅಪ್ ಆಗಿ ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನ ಹತ್ರ ಮಾತ್ರ ತುಂಬ ಕ್ಲೌಡ್ ಅಂದರೆ ಕ್ಲೌಡು, ಅಷ್ಟು ಜನ ಇದ್ದಾರೆ. ಅಂದರೆ ಏನಂದರೆ ಫೈವ್ ಡೇ ರಜೆ ಇರೋದ್ರಿಂದ ತುಂಬ ರಶ್ ಅಂತ ಅನ್ಕೋತೀನಿ. ಅಂದರೆ ಅವತ್ತು ಟೂಸ್ಡೇ ಬೇರೆ ಆಗಿತ್ತು, ಟೂಸ್ಡೇ ಬೇರೆ ಅಲ್ವಾ, ರಾಘವೇಂದ್ರ ಸ್ವಾಮಿಗಳ ವಾರ ಅವತ್ತು. ತುಂಬ ಜನ, ತುಂಬ ಕ್ರೌಡು, ಅಷ್ಟು ಕ್ರೌಡ್ ಇತ್ತು, ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ಶು ಅಂದರೆ ರಶ್ಶು. ಇವಾಗ ರಾಯರು ದರ್ಶನ ಮಾಡ್ಕೊಂಬರೋಣ ಬನ್ನಿ. ದರ್ಶನ ಎಲ್ಲ ಮುಗೀತು, ಆಚೆ ಬಂದೆ ನಾನು. ಹೆಜ್ಜೆ ನಮಸ್ಕಾರ ಬೇರೆ ಹಾಕಬೇಕಿತ್ತು, ಹೆಜ್ಜೆ ನಮಸ್ಕಾರ ಹಾಕ್ಸ್ಕೊಂಡು ಮುಗಿಸ್ಕೊಂಡು ಬಂದ್ವಿ ಆಚೆ. ಜನ ಮಾತ್ರ ತುಂಬ ಜನ ಇದ್ದಾರೆ. ನಾನು ಫಸ್ಟ್ ಟೈಮ್ ಇಷ್ಟು ಜನ ನೋಡ್ತಾ ಇರೋದು, ಅಷ್ಟು ಜನ ಇದ್ದರು. ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನದೊಳಗೇನೆ ಇದನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ಥರ ಎಲ್ಲ ಸ್ಮಾಲ್ ಸ್ಮಾಲು ವಿಗ್ರಹವನ್ನೆಲ್ಲ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಳಗಡೆ ತುಂಬ ಚೆನ್ನಾಗಿದೆ. ಇದು ಕೃಷ್ಣ ರಾಘವೇಂದ್ರ ಸ್ವಾಮಿಯವ್ರದ್ದು ಎಲ್ಲದನ್ನು ತುಂಬ ಚೆನ್ನಾಗಿ ಮಾಡಿದರು. ನಾವೆಲ್ಲ ಐದು ನಿಮಿಷ ಕೂತ್ಕೊಂಡು ಆಮೇಲೆ ಆಚೆ ಬಂದ್ವಿ ನೋಡಿ. ಕ್ಯೂನಲ್ಲಿ ನಿಂತಿದ್ದಾರೆ, ಅಷ್ಟು ಕ್ಯೂ ಅಂದರೆ ಕ್ಯೂ ಇತ್ತು. ಫಸ್ಟ್ ಟೈಮ್ ಇಷ್ಟು ಕ್ಯೂ ನೋಡಿದ್ದು ನಾನು ಜನ.
ಫೈ ಫೈವ್ ಮಿನಿಟ್ಸ್ ಅಲ್ಲೇ ಕೂತ್ಕೊಂಡ್ವಿ ನಾನು ನನ್ನ ಮಗ. ದರ್ಶನ ಎಲ್ಲ ಆಗಿ ಹೆಜ್ಜೆ ನಮಸ್ಕಾರ ಮಾಡ್ಕೊಂಡು ಆಮೇಲೆ ಆಚೆ ಒಂದು ಹೆಣ್ಣು ದೇವರಿತ್ತು, ಆ ಅಮ್ಮಂದು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇವಾಗ ನದಿ ಹತ್ರ ಹೋಗೋಕ್ಕಾಗಿರಲಿಲ್ಲ ನಾವು ಅವಾಗಲೇ, ಅದಕ್ಕೆ ತಡಿ ನದಿ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಬಂದ್ವಿ. ಇಲ್ಲಿ ಗೋಮಾತೆ ಇದ್ದರು, ಗೋಮಾತೆಗೆ ಒಂದು ನಮಸ್ಕಾರ ಹಾಕೊಂಡು ನದಿ ಹತ್ರ ಹೊರಟ್ವಿ. ನೋಡಿ ಇದೇ ನದಿ, ತುಂಗಭದ್ರಾ ನದಿ. ಅಲ್ಲೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಊಟಕ್ಕೆ ಜನ ಸಾಗರನೇ ಇತ್ತು. ಅಲ್ಲೂ ಅಷ್ಟೇ ತುಂಬ ಕ್ಯೂ ಇತ್ತು, ತುಂಬ ಕ್ಲೌಡ್ ಇತ್ತು. ನಾವು ಅದರಲ್ಲೇ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮತ್ತು ಪ್ರಸಾದ ಸಿಕ್ತು ನಮಗೂ, ತುಂಬ ಚೆನ್ನಾಗಿತ್ತು. ನಮ್ಮ ಚಿನ್ನಮ್ಮ ನಾನೇ ಊಟ ಮಾಡಿಸ್ತೀನಿ ಅಂದೆ, ನಾನೇ ಊಟ ಮಾಡ್ತೀನಮ್ಮ ಅಂತ ಅವನು ಊಟ ಮಾಡ್ದ. ನೋಡಿ ಊಟ ಮಾಡ್ತಿದ್ದಾನೆ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಪಯಣ ಬಂದು ಬಿಚ್ಚಾಲೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಎಲ್ಲರೂ. ಬಿಚ್ಚಾಲೆ ಹತ್ರ ಹೊರಟ್ವಿ. ಇನ್ನೇನು ಹತ್ತತ್ರ ಬಂದಿದ್ದೀವಿ ಬಿಚ್ಚಾಲೆ ಹತ್ರ. ನೋಡಿ ಇದೇ ಬಿಚ್ಚಾಲೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ತಂಗ್ತಿದ್ದು ಜಾಗ ಇದು ಅಂತ ಇದೆ. ಅಲ್ಲೇ ಒಳಕಲ್ಲೆಲ್ಲ ಇತ್ತು, ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಕ್ಲೌಡ್ ಇತ್ತಲ್ವ, ನಮ್ಮ ಪಾಪು ಬೇರೆ ಇದ್ದ ಅಂತ ಅದೆಲ್ಲ ಮಾಡೋಕ್ಕಾಗಲಿಲ್ಲ. ಇದು ತುಂಗಭದ್ರಾ ನದಿ ಇದು ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ರಾಯರು ತಂಗಿದ್ದು ಜಾಗ ಇದು. ಅವ್ರು ಅಲ್ಲೇ ಎಲ್ಲ ಊಟ ಮಾಡ್ತಿದ್ದು ಕೂಡ ಅಲ್ಲೇ ಅಂತೆ. ಅಲ್ಲಿ ಒಳಕಲ್ಲೆಲ್ಲ ಇತ್ತು, ನನಗೆ ಮಾಡೋಕ್ಕಾಗಲಿಲ್ಲ ನೋಡಿ. ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಅವರು ರಾಯರು ಯಾವಾಗಲೂ ಅಲ್ಲೇ ಇರ್ತಾಯಿದ್ರು. ಒಂದು ಮರ ಇತ್ತು, ಮರದ ಕೆಳಗಡೆ ಜಪ ಮಾಡ್ತಾಯಿದ್ರಂತೆ, ಇಲ್ಲೇ ಸ್ನಾನ ಮಾಡಿ ರಾಯರು. ಅಲ್ಲಿ ಬೃಂದಾವನದಲ್ಲಿ ಹೇಳ್ತಾರೆ ಕತೆ ಇದ್ರ ಬಗ್ಗೆ. ನೋಡಿ ಇಲ್ಲೇ ತುಂಗಭದ್ರಾ ನದಿ ಇದು. ಇಲ್ಲಿ ತೆಪ್ಪದಲ್ಲಿ ಫಾರ್ಟಿ ರುಪೀಸ್ ಕೊಟ್ಟರೆ ಒಂದಿಷ್ಟು ದೂರ ಕರ್ಕೊಂಡೋಗಿ ಕರ್ಕೊಬರ್ತಾರೆ. ತುಂಬ ದೂರನೂ ಹೋಗೋಕ್ಕಾಗೋದಿಲ್ಲ, ಅಲ್ಲೇನು ಅಷ್ಟು ದೂರ ಇಲ್ಲ. ನೋಡಿ ಫ್ಯಾಮಿಲಿ ಎಂಜಾಯ್ಮೆಂಟಿಗೆ ಮಾತ್ರ ಸೂಪರಾಗಿದೆ ತುಂಗಭದ್ರಾ ನದಿ ಹತ್ರ. ನೋಡಿ ಇದು ತೆಪ್ಪ. ಮುಂಚೆ ಎಲ್ಲ ಈ ಥರ ಎಲ್ಲ ಏನಿಲ್ಲ, ಇವಾಗ ಸ್ವಲ್ಪ ನೀರು ಬಂದಿರೋದ್ರಿಂದ ಬಿಟ್ಟಿದ್ದಾರೆ. ನೋಡಿ ಬಿಚ್ಚಾಲೆಯಲ್ಲಿ ಇದು ಹೊಸ್ತನೇ ದೇವಸ್ಥಾನ ರೆಡಿ ಆಗ್ತಿದೆ ಇದು ಬಿಚ್ಚಾಲೆಯಲ್ಲಿ. ಅದು ಇನ್ನೂ ರೆಡಿ ಆಗಬೇಕು, ಸ್ವಲ್ಪ ಸ್ವಲ್ಪ ರೆಡಿ ಆಗಿದೆ. ನೋಡಿ ಈ ಕಡೆ ಮೇಲ್ಗಡೆ ಆ ಕಡೆ ರೆಡಿ ಮಾಡ್ತಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಅದಿನ್ನೂ ಓಪನಿಂಗ್ ಎಲ್ಲ ಇನ್ನೂ ಏನೂ ರೆಡಿ ಆಗಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತಾರದು ಇನ್ನೂ. ಇದು ನೋಡಿ ಅಲ್ಲಿ ಹಾಕಿದ್ದಾರೆ, ಬೋರ್ಡ್ನೇ ಹಾಕಿದ್ದಾರೆ, ಬಿಚ್ಚಲಿ ದೇವಸ್ಥಾನ ವಿಶೇಷವಾಗಿ ದೇವಸ್ಥಾನ ಕಟ್ಟಲಾಗಿದೆ ಅಂತ ಅಂದ್ಬಿಟ್ಟು. ನೋಡಿ ಇದೆಲ್ಲ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಒಳಗಡೆ ವಿಗ್ರಹ ಎಲ್ಲ ಏನು ಇನ್ನೂ ಇಟ್ಟಿಲ್ಲ, ಇವಾಗ ಇಡಕ್ಕೆ ರೆಡಿ ಮಾಡಿದ್ದಾರೆ. ಸೊ ಸ್ವಲ್ಪ ಅದಕ್ಕೆ ಅದನ್ನೇ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ನಾನು. ನೋಡಿ ಒಳಗಡೆ ನೋಡಿ ವಿಗ್ರಹ ಎಲ್ಲ ಏನೂ ಪ್ರತಿಷ್ಠಾಪನೆ ಮಾಡಿಲ್ಲ, ಹೊರಗಡೆದು ಮಾತ್ರ ನಾನು ವೀಡಿಯೋ ಮಾಡ್ಕೊಂಡಿರೋದಷ್ಟೇ. ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಇವಾಗ ನಾವು ಅಪ್ಪಣ್ಣಾಚಾರ್ಯ ಮನೆಗೆ ಬಂದಿದ್ದೀವಿ. ಇದು ರಾಘವೇಂದ್ರ ಸ್ವಾಮಿಗಳು ಜಪ ಮಾಡ್ತಿದ್ದ ಜಾಗ ಅಂತೆ ಅವ್ರ ಮನೆಗೆ ಹೋದಾಗ. ಅದನ್ನು ಇವಾಗಲೂ ತುಂಬ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ ನೋಡಿ. ಒಂದು ಸ್ವಲ್ಪ ಕೂಡ ಏನೂ ಮಾಡಿಲ್ಲ ಅಲ್ಲಿ. ಇವಾಗ್ಲೂ ಕೂಡ ಸಗಣಿದ್ರಲ್ಲೇ ಸಾರಿಸಿ ಇದು ಮಾಡಿರೋದು. ನೋಡಿ ಅಪ್ಪಣ್ಣ ಸ್ವಾಮಿ ಮನೆ ಇದು ತುಂಬ ಹಳೆ ಮನೆ. ಎಷ್ಟು ವರ್ಷದ್ದು ಅಂತ ನೀವೇ ಇದು ಮಾಡ್ಕೊಳ್ಳಿ. ಅಷ್ಟು ವರ್ಷದಿಂದ ನೋಡಿ ಅಷ್ಟು ಚೆನ್ನಾಗಿ ಕಾಪಾಡ್ಕೊ ಬಂದಿದ್ದಾರೆ ಅಷ್ಟು ಹಳೆ ಮನೆ ಆದ್ರೂ. ಅಲ್ಲಿ ರಾಘವೇಂದ್ರ ಸ್ವಾಮಿಗಳದ್ದು ಪ್ರತಿಯೊಂದು ಲೀಲೆ, ಅವ್ರದ್ದು ಲೀಲೆ ಏನೇನು ಇರುತ್ತೆ ಅದ್ರ ಬಗ್ಗೆ ಪ್ರತಿಯೊಂದೂ ಒಂದು ಫೋಟೋ ಸಮೇತ ಫುಲ್ಲು ಅಪ್ಡೇಟ್ ಹಾಕಿದ್ದಾರೆ ಅಲ್ಲಿ. ನ ನಿಮಗೆ ಬೇಕಾದರೆ ಓದ್ಕೊಳ್ಳಿ ಅದನ್ನು, ತುಂಬ ಚೆನ್ನಾಗಿ ಅರ್ಥ ಆಗೋ ಥರ ಹಾಕಿದ್ದಾರೆ. ನಾನು ಸ್ವಲ್ಪ ಒಂದು ಅರ್ಧ ಓದಿದೆ, ತುಂಬ ಚೆನ್ನಾಗಿತ್ತು. ರಾಘವೇಂದ್ರ ಅಷ್ಟು ಆಶೀರ್ವಾದ ಅಷ್ಟು ಇದು ಇವಾಗ ಎಲ್ಲರಿಗೂ ಸಿಗ್ತಿದೆ ಅಂದರೆ ನಾವೇ ಪುಣ್ಯವಂತರು. ನೋಡಿ ರಾಘವೇಂದ್ರ ಸ್ವಾಮಿ ಅಪ್ಪಣ್ಣಾಚಾರ್ಯರ ಮನೆ ದೇವರು ಆಂಜನೇಯ ಸ್ವಾಮಿ ಅಲ್ಲೇ ಇತ್ತು. ಅವ್ರಿಗೊಂದು ನಮಸ್ಕಾರ ಅಲ್ಲೇ ಮುಂದೆ ಇದೆ, ಅವ್ರಿಗೊಂದು ನಮಸ್ಕಾರ ಹಾಕ್ಕೊಂಡ್ವಿ. ಅವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ಮುಂದೆ ಬಂದ್ವಿ. ಅಲ್ಲೂ ತುಂಬ ಚೆನ್ನಾಗಿದೆ, ಅದನ್ನು ಇವಾಗಲೂ ಕೂಡ ಕಾಪಾಡ್ಕೊ ಬಂದಿದ್ದಾರೆ, ಅದು ಹಾಳಾಗಿಲ್ಲ. ನೋಡಿ ಎಷ್ಟು ವರ್ಷದ್ದದು, ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಇದು ಮಾಡ್ಕೊಂಡಿದ್ದಾರೆ. ಅವ್ರು ಎಲ್ಲೇ ಹೋದ್ರೂ ಅವ್ರ ಮನೆಗೆ ಹೋದಾಗ ಅವರು ತಂಗಿ ಜಪ ಮಾಡ್ತಿದ್ದ ಜಾಗ ಅಂತೆ ಅದು, ಅಷ್ಟು ನೀಟಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ ನೋಡಿ. ನಾವು ಇವಾಗಿರೋ ಮನೆಗಳ್ನು ಕಾಪಾಡ್ಕೊಡಲ್ಲ, ಅಷ್ಟು ನೀಟಾಗಿ ಕಾಪಾಡ್ಕೊಂಬಂದಿದ್ದಾರೆ ರಾಯರು ಜಪ ಮಾಡ್ತಿದ್ದ ಜಾಗನ. ನಾವು ಅದನ್ನೆಲ್ಲ ಮುಗಿಸ್ಕೊಂಡು ನೋಡಿ ಇದು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಇದು ಅವರು ಮೂಲ ರೂಪ, ಅವತಾರ, ಮನೆತನ, ಗೋತ್ರ, ಮುತ್ತಾತನ ಹೆಸರು, ತಾತನ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಅಕ್ಕನ ಹೆಸರು, ಅಣ್ಣನ ಹೆಸರು, ಅವ್ರದ್ದು ಜನ್ಮದಿನ ಪ್ರತಿಯೊಂದು ಅಪ್ಡೇಟ್ ಕೂಡ ಹಾಕಿದರು. ಅದನ್ನೆಲ್ಲ ನೋಡ್ಕೊಂಡು ನಾವಿವಾಗ ಹೊರಟ್ಬಿಡೋಣ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಊಟ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಸ್ಪೆಷಲ್ ಬಂದು ಚಿತ್ರಾನ್ನ ಪುಳಿಯೋಗರೆ ತುಂಬ ಚೆನ್ನಾಗಿರುತ್ತೆ. ಮಂತ್ರಾಲಯಕ್ಕೆ ಹೋದಾಗ ನೀವು ಒಂದ್ಸಲ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾವು ಊಟ ಮುಗಿಸ್ಕೊಂಡು ಸಂಜೆ ಹೊರಟಿದ್ದು ಬೆಂಗಳೂರು ಕಡೆ. ತುಂಬ ಟೈಮ್ ಆಗಿತ್ತು, ಮತ್ತು ಬೇರೆ ಪ್ಲೇಸ್ ಎಲ್ಲ ನಮಗೆ ನೋಡೋಕ್ಕಾಗಲಿಲ್ಲ. ಏನಕ್ಕಂದರೆ ತುಂಬ ಟೈಮ್ ಆಗಿತ್ತಲ್ಲ, ಬೇಡ ಹೊರಟ್ಬಿಡೋಣ ಅಂತ ಎಲ್ಲರೂ ಹೊರಟ್ವಿ ನಾವು. ನಿನ್ನೆ ಸಂಜೆ ಹೊರಟಿದ್ದು, ಸಂಜೆ ಟ್ರೈನು ಸೆವೆನ್ ಫಿಫ್ಟೀನ್ಗೆ ಐತೆ ಅಂತ ಅಂದರು, ನೋಡೋಣ ಅಂತ ಹೊರಟ್ವಿ. ಇವಾಗ ಫ್ರೆಂಡ್ಸು ಎಲ್ಲ ಬಂದಿದ್ವಲ್ಲ, ನಾವು ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೊರಟ್ವಿ ಟ್ರೈನಿಗೆ. ಟ್ರೈನ್ ಪಿಕಪ್ ಮಾಡೋಣ, ತುಂಬ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಟ್ರೈನ್ ಸಿಕ್ತು. ಏಯ್ಟ್ ಓ ಕ್ಲಾಕಿಗೇನೋ ಬಂತು ಟ್ರೈನು. ನೋಡು ಟ್ರೈನ್ ರೀಚ್ ಮಾಡಿದ್ವಿ, ಬೆಂಗಳೂರು ಕಡೆ ಹೊರಟ್ವಿ ಎಲ್ಲರೂ. ಇದು ಇವತ್ತಿನ ನಂದು ಲಾಗು ಮಂತ್ರಾಲಯ ಇದು ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ರಾಘವೇಂದ್ರ ಸ್ವಾಮಿ ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. Bye friend.